ಲಿವರ್ ಡ್ಯಾಮೇಜ್ ಆಗೈತೆ ಅಂದರೆ ಲಿವರ್ ಬಿಚ್ಚಿಸ್ಬೇಕು. ನಮ್ಮ ಸಾವ್ಕಾರಂತಾಗ ಮಾತಾಡಿ. ಮೊನ್ನೆ ಇಲ್ಲಿ ಬಂದಾಗ ಏನಾಗ್ಬಿಟ್ಟಿತ್ತಂದರೆ ಟಿ ಟಿ ಗಾಡಿಯನ್ನು ಗುದ್ದಿ ಬಿಡ್ತಿದ್ದ ಗುರು ನಮ್ಮ ಗಾಡಿಗೆ. ಅದು ನಮ್ಮ ಕರ್ನಾಟಕ ಗಾಡಿ. ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ನಾನು ನಿಮ್ಮ N S truck traveller. ನಮ್ಮ ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತೇಳಿ ಟಿಂಬೂರಿನಿಂದ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಬೆಳಗ್ಗೆ ನಮ್ಮ ಸಬ್ಸ್ಕ್ರೈಬರ್ಸ್ ಇದ್ರು, ಅಲ್ಲಿ ಶರ್ಮ ಗಾಡಿಗೆ ಹೋಗ್ತಿದ್ದಾರೆ. ಮಾನ್ಕಾಯಿ ನೋಡಿರ್ಬೇಕು ಮೋಸ್ಟ್ಲಿ, ಅದಕ್ಕೆ ಅಷ್ಟು ಫಾಸ್ಟಾಗಿ ಹೋಗ್ತಿರೋದು. ನೋಡೋಣ, ಚೇಂಜ್ ಮಾಡೋಣ ನಾವು. ನಾನೊಂದು ಎರಡು ನಿಮಿಷ ಮುಂಚೆ ಎದ್ದು ಬಂದಿದ್ರೆ ಸಿಗಾರ್ ಪಾಪ, ಮಾನ್ಕಾಯಿ ಇಸ್ಕೋಬೋದಾಗಿತ್ತು. ಕೈ ಅಂದರು ನಾನು ಟಾಟಾ ಮಾಡಿದೆ ಅಷ್ಟೇ. ಹೋಗ್ತಿದ್ದಾರೆ ನೋಡಿ, ಟೈಮಿಂಗ್ ನೋಡೋದು. ನಮ್ಮದು ಇದೇನೋ ಸಿಗ್ನಲ್ಲೇ ಹೋಗಂಗಿಲ್ಲ ಗುರು, ಇದು ಭಾರಿ ತಲೆನೋವು ಆಗ್ಬಿಟ್ಟತೆ. ಇವತ್ತು ಒಂದು ಗಂಟೆ ಲೇಟ್ ಆದರೆ ಆಗಲಿ, ನಗರದಾಗ ಹೋಗಿ ಶೋರೂಮ್ನಾಗ ನಿಂತ್ಕೊಂಡು ತೋರಿಸ್ಕೊಂಡೆ ಹೋಗ್ಬೇಕು, ರೆಡಿ ಮಾಡಿಸ್ಕೊಂಡು, ಇಲ್ಲಾಂದ್ರೆ ಸರೋಗಲ್ಲ. ಇವಾಗ ಏನು ಮಾಡೋಣ ಅಂದರೆ ಕರಿಮಲಕ್ಕೆ ಹೋಗೋಣ. ಕರಿಮಲದಾಗ ಕಾಯಿ ಪಲ್ಯ ತಗೊಳೋಣ. ಕರಿಮಲದಾಗೆ ಕರಿಮಲದಾಗ ಕಾಯಿ ಪಲ್ಯ ತಕೊಂಡು ಅಲ್ಲಿಗೆ ಶೋರೂಮ್ ಹತ್ರ ಹೋಗೋಷ್ಟೊತ್ತಿಗೆ ಒಂದು ಎಂಟೂವರೆ ಒಂಬತ್ತು ಗಂಟೆ ಆಗ್ತತೆ. ಆರಾಮಾಗಿ ಹಂಗೆ ತಿಂಡಿ ಗಿಂಡಿ ಮಾಡೋಷ್ಟೊತ್ತಿಗೆ ಶೋರೂಮ್ನವ್ರು ಬರ್ತಾರೆ. ಶೋರೂಮ್ನವ್ರು ಬರ್ತಾರ, ತಿಂಡಿ ಮಾಡೋಷ್ಟೊತ್ತಿಗೆ ನಾವು ಆರಾಮಾಗಿ ತಿಂಡಿ ಗಿಂಡಿ ತಿಂದು, ಅಲ್ಲ ಹ್ಞೂ ತಿಂಡಿ ಮಾಡೋದು ಬೇಡ, ಅಡುಗೆ ಮಾಡೋಣ. ಏನಂದರೆ ಅನ್ನ ಸಾಂಬಾರು ಮಾಡೋಣ. ಅದು ಮಾಡಿ ತಿನ್ನೋಷ್ಟೊತ್ತಿಗೆ ಅವ್ರು ಬರ್ತಾರೆ. ಏನಿಲ್ಲ, ಹತ್ತು ನಿಮಿಷದ ಕೆಲಸ ಅಷ್ಟೇ. ಲ್ಯಾಪ್ಟಾಪ್ ಹಾಕ್ಸ್ಕೊಂಡು ಹಂಗೆ ಸೇರಿ ಆ ಡೆಪ್ಪು ಫುಲ್ ಮಾಡಿಸ್ಕೊಂಡು ಹೋಗ್ಬಿಡೋದೆ.
ಟೈಫಾಯ್ಡ್ ಜ್ವರ ಬಂದಾವ ಯಾಕ?
ಇದಕ್ಕೆ ಟೈಫಾಯ್ಡ್ ಜ್ವರ ಬಂದ್ಬಿಟ್ಟು ಗುರು, ಬಿಟ್ಟು ಬಿಟ್ಟು ಬರ್ತಾಯಿದ್ದಾವೆ ಜ್ವರ. ಡಾಕ್ಟ್ರ್ ಯಾರು ಒಳ್ಳೆ ಡಾಕ್ಟ್ರ ಸಿಗ್ತಿಲ್ಲ. ನಮ್ಮೂರಾಗಿರೋ ಡಾಕ್ಟ್ರಿಗೆ ಹೇಳಿದರೆ ನಮ್ಮ ಡಾಕ್ಟ್ರು ಒಂದು ದಿವಸ ಅಡ್ಮಿಟ್ ಮಾಡ್ಕೊಂಡ. ಅಡ್ಮಿಟ್ ಮಾಡ್ಕೊಂಡು ನೋಡ್ದ, ತಿರ್ಗಾ ಅಡ್ಮಿಟ್ ಮಾಡಿದ್ದೆ, ತಿರ್ಗಾ ನೋಡ್ದ, ಆದರೆ ಮತ್ತೆ ಜ್ವರ ಬಂದ್ಬಿಟ್ಟವೆ. ಈ ಸಲ ನೋಡೋಣ, ಇಲ್ಲಿ ಸರಿಯಾಗಿ ನೋಡಿಲ್ಲ ಅಂದರೆ ಸೀದಾ ಮೇನ್ ಬ್ರಾಂಚಿಗೆ ಹೋಗ್ಬಿಡೋಣ, ಜಾರ್ಖಂಡಿಗೆ ರಾಂಚಿಗೆ ಲೋಡ್ ಮಾಡ್ಕೊಂಡು ಹೋಗ್ಬಿಡೋಣಂತೆ. ರಾಂಚಿ ಅಲ್ಲ, ಜಮ್ಶೆದ್ಪುರಿಗೆ ಅಲ್ಲಿ ತೋರ್ಸೋಣಂತೆ. ಇದು ಕಂಪ್ಲೇಂಟು ಹೋಗಿಲ್ಲ ಅಂದರೆ ಹಂಗೆ ಮಾಡ್ಬೇಕಾಗ್ತತೆ. ನಮ್ಮ ಓನರ್ಗೆ ಹೇಳಿದೆ ನಾನು, ಅಣ್ಣ ಸೈಲೆನ್ಸರ್ ಬಿಚ್ಸೋಣ, ಅದ್ರೊಳಗೆ ಡೆಫಿಂದೆಲ್ಲ ಗಟ್ಟಿಯಾಗಿರುತ್ತಂದರೆ ಅದನ್ನೆಲ್ಲ ಬಿಚ್ಚಿ ಬಡ್ಸ್ಕೊಳೋ ಬಿಚ್ಚಿ ಬಡ್ಸ್ಕೊಳೋ ಅಂದ. ಅಲ್ಲಿ ಬಿಜಾಪುರ ಶೋರೂಮ್ನಾಗ ಹೇಳಿದ್ರು ನನಗೆ ಸೈಲೆನ್ಸರ್ ಬಿಚ್ಚಬಲ್ಲ, ಇಳಕಲ್ ಶೋರೂಮ್ನಾಗ ಹೇಳಿದ್ರು ಸೈಲೆನ್ಸರ್ ಬಿಚ್ಚಬೇಕಂತೇಳಿ. ನೋಡೋಣ ಇಲ್ಲೇನು ಹೇಳ್ತಾರೋ. ಬಿಚ್ಚಬೇಕಂದ್ರೆ ಬಿಚ್ಚ ಬಿಡೋಣ, ಲೇಬರ್ ಇಲ್ಲ ಅಂದ್ರೆ ಬಿಚ್ಚೋಣ, ವಾರಂಟಿ ಇರೋದಲ್ಲ ಗಾಡಿ, ಬಿಚ್ಚಿ ಮಾಡ್ಕೊಡ್ಬೇಕು ಅವರು. ನೋಡೋಣ, ಫಸ್ಟ್ ಕೇಳೋದು ಎಷ್ಟೊತ್ತಾಗುತ್ತೆ ಏನು ಅಂತೇಳಿ. ಒಂದೆರಡು ಅವರ್ ಅಂದರೆ ಬಿಚ್ಚ ಬಿಚ್ಚಿ ಮಾಡ್ಕೊಡೋಣದು, ಲೇಟ್ ಆಗ್ತದಂದ್ರೆ ಬೇಡ ಅನ್ನೋದು. ಒಟ್ಟು ಇವತ್ತೇನು ಖಾಲಿ ಮಾಡೋದು ಮುಗೀತು, ನಾವು ನಾಳೆನೇ ಖಾಲಿ ಮಾಡೋದು.
ಬಿಚ್ಚಿ ರೆಡಿ ಮಾಡಿಸ್ಲೇಬೇಕು. ನೋಡೋಣ ಅವ್ರು ಏನು ಹೇಳ್ತಾರೋ. ಅವ್ರದ್ದು ಇಲ್ಲೇ ಡಾಕ್ಟ್ರು ಲಿವರ್ ಡ್ಯಾಮೇಜ್ ಆಗೈತೆ ಅಂದರೆ ಲಿವರ್ ಬಿಚ್ಚಿಸ್ಬೇಕು. ನಮ್ಮ ಸಾವ್ಕಾರಂತಾಗ ಮಾತಾಡಿ ಬನ್ನಿ. ಕರಿಮಲದಾಗ ಹೋಗಿ ಚಾ ಕುಡ್ದು ಸಿಗಮ್ಮ.
ಮಂಗ್ಳೂರ್ ಶ್ರೀಕಾಂತ್ ಅಣ್ಣವ್ರೆ, ಎಲ್ಲ ಒಣಗಿತ್ತು ನೋಡಿ, ಇವಾಗೆಲ್ಲ ಚಿಗುರಿದೆ, ನೋಡ್ಕೊಬಿಡಿ, ಚೆನ್ನಾಗಿದೆ. ಇದು ತುಂಬಾ ಇಷ್ಟ ಆಯ್ತು ನನ್ನ ಹೆಸರು ಹಿಡಿದು ಹೇಳಿದ್ಕೆ ದರ್ಶನ್ ಅಂತ. ನೋಡಿ, ಎಲ್ಲ ಚೆನ್ನಾಗಿ ಯಾವ ತರ ಕಾಣ್ತಾ ಇದೆ. ಇನ್ಮೇಲೆಲ್ಲ ರೋಡ್ ತೋರ್ಸದೆ, ಸ್ವಾಮಿ ಅಣ್ಣನ ಏನ್ ತೋರ್ಸಲ್ಲ, ಇನ್ಮೇಲೆಲ್ಲ ರೋಡ್ ತೋರ್ಸದೆ. ಈಗಿನ್ನ ಈಗ ಚಿಗುರ್ತಾ ಇದೆ, ಇನ್ನ ಸ್ವಲ್ಪ ದಿನ ಹೋದ್ರೆ ಎಲ್ಲ ರೋಡ್ ತುಂಬಾ ಮರ ಗಿಡ ಎಲ್ಲ ಚಿಗುರುತ್ತೆ, ಸ್ವರ್ಗ ನೋಡಕ್ಕೆ. ಮುಂದೆ ತೋರಿಸ್ತಾ ಹೋಗೋಣ ಬನ್ನಿ, ಮುಂದೆ ಹೋಗಿ ಟೀ ಕುಡಿಯಕ್ ಸಿಗೋಣ.
ನೋಡ್ಗುರು, ಕರಿಮಲದಾಗೆ ಕಾಯಿ ಪಲ್ಯ ತಗೊಂಡ್ವಿ. ಕಾಯಿ ಪಲ್ಯ ತಗೊಂಡು ಸೀದಾ ಬಂದು ಹೈವೇ ಹತ್ತಿದ್ವಿ. ಹೈವೇ ರೋಡಾಗ ಹೋಗ್ತಾ ಇದ್ವಿ ನೋಡಿ. ಅಲ್ಲಿ ಟೈಮ್ ಬಂದು ಎಂಟುವರೆ ಆಯ್ತು. ಇನ್ನು ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಜರ್ನಿ ಐತೆ ಶೋರೂಮ್ ಹತ್ರ. ಶೋ ಎಲ್ಲ ತರಕಾರಿ ಹಚ್ಚಿ ರೆಡಿ ಮಾಡಿದ್ದೀವಿ. ಶೋರೂಮ್ ಹತ್ರ ಹೋದೇಟಿಗೆ ಬೇಳೆ ಸಾರು ಅನ್ನ ಮಾಡಿ ಊಟ ಮಾಡ್ಕೊಂಡು ಬರ್ತಾರೆ. ಅಡುಗೆ ಆಗೋಷ್ಟೊತ್ತಿಗೆ ಶೋರೂಮ್ನವ್ರು ಬರ್ತಾರೆ. ಒಂದು ಹತ್ತುವರೆ ಆಗ್ತತೆ. ಅವಾಗ ಲ್ಯಾಪ್ಟಾಪ್ ಹಾಕ್ಸ್ಕೊಂಡು ಎಲ್ಲ ಫ್ಲಾಶ್ ಇದು ವೈರಸ್ ಆಗಿರೋದನ್ನೆಲ್ಲ ಇರೇಸ್ ಮಾಡಿಸ್ಕೊಂಡು ಡೆಫು ಫುಲ್ ಮಾಡಿಸ್ಕೊಂಡು ಹೋಗ್ಬಿಟ್ರೆ ಮತ್ತೆ ವಾಪಸ್ ಹೋಗ್ಬಿಡ್ತೀನಿ. ಇವಾಗ ಹೊರಗಡೆದೆಲ್ಲಿ ಹಾಕ್ಸಂಗಿಲ್ಲ. ಶೋರೂಮಿಂದ ಹಾಕಿದ್ರು ಹೆಂಗಾಗ್ತೈತೆ, ಹೊರಗಡೆದು ಹಾಕ್ಸಿದ್ರೆ ಮುಗೀತಲ್ಲ ಮತ್ತಿನ್ನೇನು. ಅದಕ್ಕೆ ಹೋಗ್ತಾ ಇದೀನಿ ನೋಡಿ. ಬೆಳಿಗ್ಗೆ ಬೆಳಿಗ್ಗೆ ವಾತಾವರಣ ನೋಡ್ಗುರು ಹೆಂಗೆ ಕಾಣ್ತೈತೆ ಮಳೆ ಬಂದಿರೋದಕ್ಕೆ. ಈ ಥರ ವಾತಾವರಣ ನೋಡಿ ಎಷ್ಟೋ ತಿಂಗಳುಗಳೇ ಕಳೆದು ಹೋಗ್ಬಿಟ್ಟಿದ್ವು, ಇವಾಗ ನೋಡ್ತಾ ಇರೋದು ಮತ್ತೆ. ಹಿಂಗಿದ್ರೆ ಬಿಸ್ಲಾಗ ಎಷ್ಟು ದೂರ ಹೋಗ್ಬೇಕಾದ್ರೂ ಹೋಗ್ಬೋದು. ಬಿಸಿಲಿಲ್ಲ ಇಪ್ಪಟ್ಟು. ಇನ್ನೇನು ಮಳೆಗಾಲ ಸ್ಟಾರ್ಟು. ನೈಟ್ ಕಮ್ಮಿ ಓಡ್ಸೋದು ನಾನು, ಬರೀ ಡೇ ಓಡ್ಸೋದು ಇಪ್ಪಟ್ಟು. ನೈಟು ಮಳೆಗಾಲದಾಗ ಮಳೆ ಬಂದರೆ ದಾರಿ ಕಾಣಲ್ಲ, ಏನಿಲ್ಲ. ಅದಕ್ಕೆ ಮಳೆ ಇಲ್ಲ ಅಂದ್ರೆ ನೈಟ್ ಓಡ್ಸೋದು, ಮಳೆ ಬಂದರೆ ಡೇ. ಏನು ಶೋರೂಮ್ ಹತ್ತತ್ರ ಬಂದ್ವಿ, ಭಾಳ ದೂರ ಏನಿಲ್ಲ. ಯಾವ್ದು ಇದು ಖಾಲಿ ಕ್ರೇಟ್ ಹಾಕ್ಕೊಂಡು ಹೋಗ್ತಿದ್ದೆ ನಾನೇನು ಇಷ್ಟಕ್ಕೊಂದು ಹೈಟ್ ಲೋಡ್ ಹಾಕ್ಕೊಂಡು ಹೋಗ್ತಿದ್ದಾನೆ ಅನ್ಕೊಂಡೆ. ಒಂದು ಇಪ್ಪತ್ತು ಕಿಲೋಮೀಟ್ರ್ ಇರ್ಬೋದು ಅನ್ಕೊಂಡಿದ್ದೀನಿ ಶೋರೂಮು. ನಗರ ಇನ್ನೂ ಎಪ್ಪತ್ತು ಕಿಲೋಮೀಟ್ರ್ ಐತೆ. ಶೋರೂಮ್ಗೆ ಹೋಗೋಣ ಬನ್ನಿ, ಹೋಗೇ ಸಿಗಮ್ಮ. ಫೈನಲಿ ಶೋರೂಮಿಗೆ ಬಂದ್ವಿ. ಶೋರೂಮ್ನಾಗ ಯಾರೂ ಇಲ್ಲ. ಹತ್ತು ಗಂಟೆಗೆ ಅಂತ ಬರೋದು. ಅವ್ರು ಬರೋ ತನಕ ನಾವು ವೆಯ್ಟ್ ಮಾಡ್ಬೇಕು. ಇಲ್ಲೇ ಡೆಫ್ ಐತೆ ಹೊರಗೆ, ಡೆಫ್ ಎಲ್ಲ ಫುಲ್ ಮಾಡಿಸ್ಕೊಂಡು ಒಂದ್ಸಲಿ ಲ್ಯಾಪ್ಟಾಪ್ ಹಾಕ್ಸ್ಕೊಂಡು ಹೋದ್ರಾತು. ಅಷ್ಟೊತ್ತಿಗೆ ಅಡುಗೆನೂ ಆಗ್ಬಿಡ್ತತೆ ನೋಡಿ. ಇದೇ ಟಾಟಾ ಶೋರೂಮು. ಆ ಕಡೆಯಿಂದ ಬಂದರೆ ಅದು ರೈಟ್ ಸೈಡಿಗೆ ಇರೋದು, ಯೂ ಟರ್ನ್ ಐತೆ. ಮೊನ್ನೆ ಇಲ್ಲಿ ಬಂದಾಗ ಏನಾಗ್ಬಿಟ್ಟಿತ್ತಂದರೆ ಟಿ ಟಿ ಗಾಡಿಯನ್ನು ಗುದ್ದಿ ಬಿಡ್ತಿದ್ದ ಗುರು ನಮ್ಮ ಗಾಡಿಗೆ. ಅದು ನಮ್ಮ ಕರ್ನಾಟಕ ಗಾಡಿನೇ. ನಾನು ಯೂ ಟರ್ನ್ ಮಾಡ್ತಾ ಇದ್ನಿ, ಹಂಗಾದ್ರೂ ನುಗ್ಗಿ ಬಂದ್ಬಿಟ್ಟ. ಸದ್ಯ ಆಪೋಸಿಟ್ ಗಾಡಿ ಇರಲಿಲ್ಲ, ಆ ಕಡೆ ಲೈನಿಗೆ ಹೋದ. ಇಲ್ಲೊಂದು ಸೂರು ತಾಡ್ಪಲ್ ಗ್ಯಾಪ್ ಬಿಟ್ಟತೆ, ಸರ್ ಮಾಡಂತಡ್ರಿ. ಹಗ್ಗ ಎಲ್ಲ ಟೈಟ್ ಮಾಡಿದೆ ನೋಡಿ.
ರಿಂಗ್ನಾಗ ಎಷ್ಟು ಬರ್ತದೆ ಅಷ್ಟು ಟೈಟ್ ಮಾಡಿದ್ನಿ. ಬೆಲ್ಟಿಗೆ ಸರಿದ್ಬಿಟ್ಟ ತಿಂದಲ್ದು ಲೂಸ್ ಆದಾಗ ನೋಡ್ಕೊಂಡಿಲ್ಲ, ಹಿಂದಕ್ಕೆ ಜರಿಬಿಟ್ಟತ ಅದು. ಟೈಟ್ ಮಾಡೋದಕ್ಕಿಂತ ಮುಂಚೆನೇ ಸರಿ ಮಾಡ್ಬೇಕಾಗಿತ್ತು. ಟೈಟ್ ಮಾಡಿದ್ ನಾವೇನು ಹಿಂದಕ್ಕೇನು ಹೋಗಲ್ಲ ಚೀಟಗಳೇನು ಕುತ್ಕೊಂಡೈತಲ್ಲ ಮಾಲು. ಇವಾಗ ಬೇಳೆ ಸಾಂಬಾರಿಗೆ ಇಕ್ಕಿದ್ದಾನೆ. ನಾನು ಹಂಗೆ ಟೀ ಕುಡ್ದು ಬರೋಣ ಅಂತ ಹೋಗ್ತಾ ಇದ್ದೀನಿ. ಒಂದು ಸ್ವಲ್ಪ ಟೀ ಅಭ್ಯಾಸ ಜಾಸ್ತಿ ನಮಗೆ. ಟೀ ಕುಡ್ದು ಬರೋಷ್ಟೊತ್ತಿಗೆ ಇದು ಆಗ್ತತೆ. ನಾನೇನು ಬಾರ್ಡ್ರ್ನಾಗ ಐಟಮ್ಸ್ ಏನು ಕಿರಿಕಿರಿ ಮಾಡ್ತಾನೇನೋ ಗೊತ್ತಿಲ್ಲ. ನಮ್ದು ಅಡುಗೆ ಆಗೋಷ್ಟೊತ್ತಿಗೆ ಶೋರೂಮ್ನವ್ರು ಬರ್ತಾರೆ, ಬಂದಿದ್ದಾರೆ ಇವರು. ಬಟ್ ಡೆಫ್ ಹಾಕೋರು ಹೊರಗಿರೋದು. ಇಲ್ಲೇ ಡೆಫ್ನ ಫುಲ್ ಟ್ಯಾಂಕ್ ಮಾಡಿಸ್ಕೊಂಡು ಹೋಗ್ಬಿಡೋದೆ. ಮತ್ತಿನ್ನೇನು ರೋಡ್ನಾಗ ಕಿರಿಕಿರಿ ಅಲ್ಲ, ಕಿರಿಕಿರಿ ಇರಲ್ಲ ಏನಿಲ್ಲ. ಇಲ್ಲಿ ಫುಲ್ ಮಾಡಿಸ್ಕೊಂಡು ಹೋದ್ರೆ ಆತು, ಮತ್ತು ಬಂದು ಇಲ್ಲೇ ಹಾಕ್ಸಿದ್ರಾತು. ಇಲ್ಲಾಂದರೆ ನಾಸಿಕ್ನಾಗ ಸಿಕ್ಕರೆ ನಾಸಿಕ್ನಾಗ ಹಾಕ್ಸಿ ಬಂದ್ರಾತು. ಇವಾಗ ಸದ್ಯಕ್ಕೆ ಟೀ ಅಂಗಡಿ ಹೊರಗೆ ಒಂದು ಅಜ್ಜಂದು ಇತ್ತು, ಅವ ಅಜ್ಜಂದು ಹೋಗೋ ಆ ಕಡೆ ಐತು ಗುರು, ಅಲ್ಲೇ ಹೋಗಿ ಬರೋಣ. ಡಾಬಾ ರಾಜಸ್ಥಾನಿ ಡಾಬಾನ ಮಹಾರಾಷ್ಟ್ರದ ಗೊತ್ತಿಲ್ಲ, ಒಟ್ಟು ರಾಜಸ್ಥಾನಿ ಗಾಡಿ ನಿಂತದವೆ. ಪಕ್ಕದಾಗ ಮಹೇಂದ್ರ ಶೋರೂಮು ಐತೆ ನೋಡಿ. ರೋಡ್ ಖಾಲಿ ಬಿದ್ದುಬಿಟ್ಟತೆ. ಯಾವಾಗಲೂ ಖಾಲಿನೇ ಇರ್ತೈತಿ ರೋಡು. ಮೊದಲು ಫುಲ್ ಗಾಡಿ ಇರೋವು, ಇವಾಗ ಖಾಲಿ ಬಿದ್ದೈತೆ ನೋಡಿ. ಇವಾಗೆಲ್ಲ ಹಾಕ್ಸ್ಕೊಂಡು ಹೋದ್ವಿ. ಫಿಲ್ಟ್ರ್ ಚೇಂಜ್ ಮಾಡ್ಬೇಕಂದ, ಫಿಲ್ಟ್ರ್ ಚೇಂಜ್ ಮಾಡಿ ಎರಡು ಸಾವಿರ ಕಿಲೋಮೀಟ್ರ್ ಅಷ್ಟೇ ಓಡಿಸಿರೋದು ನಾವು ಅಂದೆ. ಅವಾಗಿದ್ದು ವಾರಂಟಿನಾಗ ಏನು ಬರಲ್ಲ, ಬರ್ತೈತೆ ಇಲ್ಲ ಅಂತ ಕೇಳಿದ್ ನಾನು. ವಾರಂಟಿನಾಗ ಬರಲ್ಲ ಅಂತ, ಹಂಗಾರೆ ಹಾಕ್ಬೇಡ ಅಂತಂದೆ. ನಮ್ಮ ಹತ್ರ ಫಿಲ್ಟ್ರ್ ಇದಾವೆ, ಅವನ್ ಕೊಡ್ತೀನಿ ಹಾಕಂದ್ರೆ ಬೇಡ, ಶೋರೂಮ್ನಾಗ ನಾವು ಹಾಕ್ಬೇಕು, ನೀವು ಲೋಕಲ್ ತರ್ತೀರ ಅಂದ. ನಾವು ಶೋರೂಮ್ನಾಗಳವೆ ಫಿಲ್ಟ್ರ್ ತಕೊಂಡು ಇಟ್ಕೊಂಡಿವಿ ಸ್ಪೇರು. ಬರ್ಬೇಕಾದ್ರೆ ಅವ್ನು ಹಾಕ್ಲಿಲ್ಲ, ಇಲ್ಲಾಂದ್ರೆ ಹಾಕ್ಸ್ತಿದ್ದೆ. ಅದಕ್ಕಿದ್ದು ಅದೊಂದು ಎರೇಸ್ ಮಾಡ್ಕೊಡು ಸಾಕು, ಏನು ಸಿಗ್ನಲ್ ಬರ್ದಂಗೆ ಎಲ್ಲ ವೈರಸ್ ಡಿಲೀಟ್ ಮಾಡಿಕೊಡು. ನಾನು ಅದೇ ಶೋರೂಮ್ಗೆ ಹೋಗ್ತಾ ಇದ್ದೀನಿ, ಮೊನ್ನೆ ಹಾಕ್ಸಿದ್ನಲ್ಲ ಅಲ್ಲೇ ಹಾಕ್ಸ್ಕೊಂತೀನಿ ವಾರಂಟಿನಾಗ ಅಂದೆ. ಅದು ಇಷ್ಟು ಕಿಲೋಮೀಟ್ರ್ ಓಡಿಸ್ಬೇಕಂತ ಇರುತ್ತೆ, ಅದ್ರೊಳಗೆ ಏನನ್ನಾದರೆ ವಾರಂಟಿನಾಗ ಹಾಕ್ಕೊಡ್ಬೇಕು, ಅವು ಫಿಲ್ಟ್ರಿಗೆ ಟೈಮ್ ಇರುತ್ತೆ. ಅದಕ್ಕೆ ನಮ್ಮ ದುರ್ಗದ ಶೋರೂಮ್ನಾಗ ವಾರಂಟಿನಾಗ ಹಾಕ್ಕೊಡ್ಬ ಹಾಕ್ಸ್ಕೊಬೋದು ಅಂತೇಳಿ ಹಂಗೆ ಎರೇಸ್ ಮಾಡಿಸ್ಕೊಂಡೆ. ಮತ್ತು ಡೆಫು ಮೂರು ಪಾಯಿಂಟ್ ಇತ್ತು, ಅಲ್ಲೇ ಒಂದು ಇಪ್ಪತ್ತು ಲೀಟ್ರು ಡೆಫ್ ಹಾಕ್ಸ್ದೆ. ಸಾಕು, ಇಪ್ಪತ್ತು ಲೀಟ್ರ್ ಹಾಕ್ಸಿದ್ರೆ ಇನ್ನೇನು ಫುಲ್ ತೋರಿಸ್ತೈತೆ ಅಂದರೆ ಒಂದು ಹತ್ತು ಲೀಟ್ರ್ ಕಮ್ಮಿ ಐತೆ, ಇನ್ನೊಂದು ಹತ್ತು ಲೀಟ್ರ್ ಹಾಕಿದ್ರೆ ಫುಲ್ ಆಗೋದು, ಸಾಕು ಬಿಡಂದೆ. ಅದನ್ನು ಹಾಕ್ಸ್ಕೆ ಇವಾಗ ಅದೇ ಇದು ಡೆಫಿಗೆ ವಾಪಿಗೆ ಹೋಗಿ ವಾಪಸ್ ಬರುತ್ತೆ. ಮತ್ತೆ ಇಲ್ಲಿ ನಗರ್ನಾಗ ಬಂದು ಮತ್ತೊಂದು ಇಪ್ಪತ್ತು ಲೀಟ್ರ್ ಹಾಕ್ಸ್ಬಿಟ್ರೆ ನಗರ್ನಾಗೆ ಸೀದಾ ಬೆಂಗ್ಳೂರು ಖಾಲಿ ಮಾಡಿ ದುರ್ಗಕ್ಕೆ ಬರುತ್ತೆ. ಇಪ್ಪತ್ತು ಲೀಟ್ರ್ ಹಾಕ್ಸೋಣ, ಇಲ್ಲಾಂದರೆ ಟ್ಯಾಂಕ್ ಫುಲ್ ಮಾಡಿದ್ರಾತು ನೋಡಿ. ಹಂಗೆ ಊಟನೂ ಮಾಡಿದ್ವಿ, ಬೇಳೆ ಸಾರು ಅನ್ನ ಮಾಡಿದ್ದ ನಮ್ಮ ಹುಡುಗ, ಚೆನ್ನಾಗಿ ಮಾಡಿದ್ದ ಇವತ್ತು. ಮೊನ್ನೆ ಮಾಡಿದ್ದ ಉಪ್ಪು ಕಮ್ಮಿ ಆಗಿತ್ತು, ಇವತ್ತು ಹೇಳಿದ್ದೆ ಎರಡೂವರೆ ಚಮಚ ಉಪ್ಪು ಹಾಕ್ಬೇಕಂತೇಳಿ, ಇವತ್ತು ಕರೆಕ್ಟಾಗಿ ಹಾಕಿದ್ದ, ಚೆನ್ನಾಗಿತ್ತು ನೋಡಿ. ಊಟ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ವಾತಾವರಣ ಮಾತ್ರ ಸಖತ್ತಾಗಿ ಕಾಣ್ತಾ ಇದೆ ನೋಡಿ.
ಈ ಥರ ವಾತಾವರಣ ನೋಡಿ ಎಷ್ಟೋ ದಿವಸ ಆಗ್ಬಿಟ್ಟಿತ್ತು. ಫುಲ್ ಕೂಲ್ ಇದೆ, ಆದರೆ ವಾತಾವರಣ ಕೂಲ್ ಐತೆ, ಒಂಚೂರು ಸೆಕೆ ಆಗುತ್ತೆ ಏನಾನು ಕೆಲಸ ಮಾಡಿದರೆ. ಅಂದರೆ ಇದು ಹೀಟಿನ ಟೈಮಲ್ಲ, ಹಂಗಾಗಿ. ನಿನ್ನೆ ಫುಲ್ ಮಳೆ ಹೊಡೆದಿದೆ, ಬೆಳಗ್ಗೆನೂ ಮಳೆ ಬಂತು, ಆದರೆ ಇಲ್ಲಿ ತಣ್ಣಗೈತೆ ವಾತಾವರಣ. ಇನ್ನು ಮುಂದೆ ನಾಸಿಕ್ ದಾಟಿದ ಮೇಲೆ ಅಲ್ಲಿ ಹೆಂಗೈತೋ ಗೊತ್ತಿಲ್ಲ ವಾತಾವರಣ, ಅಲ್ಲಿಗೆ ಹೋದ್ಮೇಲೆ ಗೊತ್ತಾಗೋದು. ಇಲ್ಲಿ ಮುಂದೆ ಹೋಗಿ ಒಂಚೂರು ಡೀಸೆಲ್ ಹಾಕ್ಸ್ಕೊಂಡು ನಗರ್ನಾಗೆ ಹೋಗೋದೆ. ಇನ್ನೇನು ನಗರ ಹತ್ರ ಬಂದ್ವಿ, ನಗರ ಹತ್ರ ಬಂದಿಲ್ಲ, ಇನ್ನೂ ಐವತ್ತು ಕಿಲೋಮೀಟ್ರ್ ಐತೆ. ಬನ್ನಿ ಮುಂದೆ ಹೋಗಿ ಸಿಗುಮ. ಡೀಸೆಲ್ ಹಾಕ್ಸ್ಕೊಂಡ್ವಿ, ಒಂದು ಗಂಟೆ ನಿದ್ದೆ ಮಾಡಿದ್ವಿ. ಬಿಸಿಯನ್ನ ಉಂಡಾಗ ಯಾಕೋ ನಿದ್ದೆ ಬಂದಂಗೆ ಆತು ನನಗೆ. ಅದಕ್ಕೆ ಡೀಸೆಲ್ ಹಾಕ್ಸ್ಕೊಂಡು ಒಂದು ಗಂಟೆ ಅಲ್ಲೇ ಬಂಕ್ನಾಗ ಮಕ್ಕೊಂಡು ಇವಾಗ ಎದ್ದೋಗ್ತಿದ್ವಿ ನೋಡಿ. ಎರಡೂವರೆ ಟೈಮು, ಮೂರು ಗಂಟೆ ಆಗಿ ಬಂತು. ಅಲ್ಲಿ ಶೋರೂಮ್ನಾಗ ರೆಡಿ ಮಾಡಿಸ್ಕೊ ಬಂದೆ ಗುರು, ಮತ್ತೆ ಅದೇ ಸಿಗ್ನಲ್ ಬಂತು. ತಲೆ ಕೆಟ್ಟು ಮತ್ತೆ ರಾವ್ರಿ ಶೋರೂಮ್ಗೆ ಹೋಗೋಣ ಅಂತ ಅನ್ಕೊಂಡೆ. ಒಂದ್ ಎರಡು ಮೂರು ಸಲ ಬೀಗ ಆಫ್ ಮಾಡಿ ಆಫ್ ಮಾಡಿ ಆನ್ ಮಾಡಿದೆ, ಸಿಗ್ನಲ್ ಹೋಯ್ತು ನೋಡಿ, ಏನು ಬರ್ತಿಲ್ಲ. ಇವಾಗ ಮುಂದೆ ಹೋಗಿ ಊಟ ಮಾಡ್ಬೇಕು ನೋಡಿ. ಮಹಾರಾಷ್ಟ್ರದ ಸರ್ಕಾರಿ ಬಸ್ಸು ಅದನ್ನ ತೊಳೆದ ಯೋಸ ವರ್ಷ ಆಗ್ಬಿಟ್ಟದ್ ಗುರು ಗಾಡಿನ ನೋಡಿ. ಗ್ಲಾಸ್ಗಳಂಗೆ ಏನೇನಿಲ್ಲ, ಸುಮ್ನೆ ಅವ್ ಯೋಸ ವರ್ಷ ಆಗ್ಯಾವ, ಗ್ಲಾಸಿಗೆ ತಗಡ್ ಹೊಡೆದ್ ಬಿಡ್ತಾರೆ. ಇಲ್ಲಿ ಮುಂದೆ ಹೋಗಿ ಒಂದ್ ತಕ್ಕ ಜಾಗ ಐತೆ ಗಾಡಿ ನಿಲ್ಸಕ್ಕೆ, ಅಲ್ಲಿ ನಿಲ್ಸಿ ಊಟ ಗೀಟ ಮಾಡ್ಕೊಂಡು ಹೋಗೋದು. ನಾಸಿಕ್ ರೋಡ್ನಾಗ ಅಗ್ಲ ಹೋಗ್ಬೇಕಂತಿದ್ದೆ, ಆದ್ರೆ ನೈಟ್ ಹೋಗ್ತಾ ಇದ್ದೀನಿ. ನೋಡೋದು ನೈಟ್ ಎಲ್ಲಿಗಾನ ಹಾಕತ್ತ ಎಲ್ಲಿಗಾನ ಹೋಗೋದು, ಇಲ್ಲಾಂದ್ರೆ ಮಳೆ ಜಾಸ್ತಿ ಬಂದ್ರೆ ಇನ್ನೇನು ಸ್ಟಾಪ್ ಮಾಡೋದಷ್ಟೇ ಗಾಡಿನ. ಸೊ ಇಷ್ಟೊತ್ತಿಗೆ ಆರಾಮಾಗಿ ನಾಸಿಕ್ ನಾಸಿಕ್ ದಾಟಿ ಹೋಗೇ ಬಿಡ್ತಿದ್ದೆ. ನೋಡಿ ಬನ್ನಿ ಮುಂದೋಗಿ ನಿಲ್ಸೋಣ ಊಟಕ್ಕೆ. ಅಂತೂ ಇಂತೂ ಹೈವೇ ರೋಡಿಗೆ ಬಂದೆ ಗುರು. ಸಿಂಗಲ್ ರೋಡ್ನಾಗೆ ಹಿಂಸೆ ಪಟ್ಟದ್ ಬೇಡ. ಒಂದ್ ಎರಡು ಮೂರು ಟ್ರಾಲರ್ಗಳು ಅದು ಜೋರಾಗಿ ಹೋಗಂಗಿಲ್ಲ, ಏನಿಲ್ಲ. ದಣೆ ಬಂದ್ವು, ನಾವು ಅವ್ರ ಹಿಂದೆನೆ ಬರ್ಬೇಕು, ಏನು ಮಾಡಂಗಿಲ್ಲ, ಸಿಂಗಲ್ ರೋಡಲ್ಲ. ಇವಾಗ ಹೈವೇಗೆ ಬಂದ್ವಿ, ಇಲ್ಲಿ ಫ್ಲೈಓವರ್ ಕೆಲಸ ನಡೀತೈತೆ, ಆದ್ರೆ ಪಕ್ಕದಾಗ ಗುಂಡಿಗಳು ಬಿದ್ದಾವೆ. ಇನ್ನೂ ಒಂದು ಇದೊಂದು ಫ್ಲೈಓವರ್ ದಾಟಿ ಹೋಗಿ ಹೈವೇ ಹತ್ಬೇಕು. ಎಲ್ಲ ರೆಡಿ ಆಗಿದೆ, ಆದರೆ ಬಟ್ ಇನ್ನು ಅದ್ರ ಮೇಲೆ ಹೋಗೋಕ್ಕೆ ಅನುಮತಿ ಕೊಟ್ಟಿಲ್ಲ ನೋಡಿ. Working is working in processing ಅಂತೆ, ಗೋ ಸ್ಲೋ ಅಂತದಾರೆ. ಆಯಿತು, ನಿಧಾನಕ್ಕೆ ಹೋಗೋಣ. ಇದೊಂದು ಫ್ಲೈಓವರ್ ಕೆಲಸ ಮಾಡೋರು ಭಾಳ ದಿವ್ಸಲಿದ್ದ ಇನ್ನೂ ಮಾಡ್ತಾನೆ ಇದಾರೆ, ಮುಗ್ದಿಲ್ಲ. ನಾಸಿಕ್ ರೋಡ್ನಾಗೆ ಒತ್ತು ಮುಂಚೆ ಹೋಗ, ನಾಸಿಕ್ಕಿಂದ ವಾಪಿಗನ್ನ ಒತ್ತು ಮುಂಚೆ ಹೋಗೋಣ ಅನ್ಕೊಂಬಂದ್ರೆ ಆರು ಗಂಟೆ ಆಗ್ಬಿಡ್ತು ನೋಡಿ. ಹಾಗೆಪ್ಪ ಮುನ್ನೂರು ಕಿಲೋಮೀಟ್ರ್ ಬಂದೀವಿ ಅಷ್ಟೇ ಬೆಳಿಗ್ಗೆ ಇದ್ದ ನಾವು. ಅಲ್ಲಿ ಅಯ್ಯಪ್ಪ ಶೋರೂಮ್ನಾಗ ಒಂದು ಎರಡು ಅವರು, ಬಂಕ್ನಾಗ ಒಂದು ಅವರು, ಹಿಂಗೆ ನಿಧಾನ ಕಾಟಿ ಕಾಡ್ಕೊಂತಾನೆ ಬಂದ್ವಿ. ಇವಾಗ ಸೀದಾ ಹೋಗ್ತಾ ಇರೋದೆ. ನೋಡಿ ಏನು ಯಾವ್ದು ಗುರು ಇದು, ಸಿನ್ನರ್ ಹತ್ರ ಬಂದೀವಿ. ಇನ್ನು ಹೈವೇ ಹತ್ಬೇಕು. ನಾಸಿಕ್ ಇಲ್ಲಿಂದ ಏನು ಭಾಳ ದೂರ ಇಲ್ಲ, ಒಂದು ನಲ್ವತ್ತು ಕಿಲೋಮೀಟ್ರ್ ಐತೆ ಅಷ್ಟೇ. ಆಮೇಲೆ ನಾಸಿಕ್ ದಾಟಿದ ಮೇಲೆ ಅದೇ ಸಿಂಗಲ್ ರೋಡೇ, ಅದ್ರಾಗೆ ಹೋಗ್ಬೇಕು. ಅಲ್ಲಿ ಸಿಂಗಲ್ ರೋಡ್ನಾಗ ಹೋದ್ರೂ ಬೇಜಾರಾಗಲ್ಲ, ಯಾಕಂದರೆ ಅಲ್ಲಿ ಚಿಕ್ಕ ಗಾಡಿಗಳು ಒಂದು ಕಡೆ ಸೈಡಿಗೆ ಹೋಗ್ತಿರ್ತಾರೆ ಆ ರೋಡ್ನಾಗೆ. ಈ ಕಡೆ ರೋಡ್ನಾಗೆ ಗುರು ಇಲ್ಲೆಲ್ಲ ಜಾಗನೇ ಬಿಡೋದಿಲ್ಲ. ಆಲ್ಮೋಸ್ಟ್ ಗಾಡಿಗಳೆಲ್ಲ ಗುಜರಾತಿಂದ ಬರೋ ಎಲ್ಲ ಅರ್ಧಕ್ಕರ್ಧ ಗಾಡಿ ಈ ಕಡೆನೇ ಬರೋದು. ಯಾರು ಮಾಲೆ ದುಲಿಯ ಹೋಗಿ ಬರಲ್ಲ, ಕಮ್ಮಿ ಬರೋದು. ಅಲ್ಲಿ ಬರೋ ಬರ್ತಾವೆ ಗಾಡಿ ನವಾಪುರ್ ಮೇಲೆ, ಆದರೆ ಇಲ್ಲಿ ಬರೋದೇ ಜಾಸ್ತಿ. ಅಣ್ಣಚ್ಚಿ ಗಾಡಿಗಳು ಅರ್ಧಕ್ಕರ್ಧ ಗಾಡಿ ಇಲ್ಲಿ ಬರ್ತವೆ, ಅಲ್ಲಿನೂ ಹೋಗ್ತವೆ. ಅವ್ರು ಯಾವ್ದ್ಯಾವ್ದೋ ರೂಟ್ನಾಗ ಓಡಾಡ್ತಾರೆ. ಕರ್ನಾಟಕ ಘಾಟ್ ಓಪನ್ ಇದ್ದಿದ್ರೆ ಅಲ್ಲಿ ಓಡಾಡೋರು. ಆ ಕಡೆ ನವಾಪುರ ಮಾಲೆಗಾವಿಂದ ಹಂಗೂ ಬರೋ ಬರ್ತಾವೆ ಗಾಡಿಗಳು. ದಿಲ್ಲಿ, ಎಂ ಪಿ, ರಾಜಸ್ಥಾನ ಹೋಗಿರೋ ಗಾಡಿ ಎಲ್ಲ ಅಲ್ಲೇ ಬರ್ತಾವೆ ಮಾಲೆಗಾವಿಂದ. ಈ ಕಡೆ ಏನು ಗುಜರಾತ್ ಹೋಗವು, ಗುಜರಾತು, ರಾಜಸ್ಥಾನ. ರಾಜಸ್ಥಾನ ಅಂದರೆ ಈ ಕಡೆ ಜೈಸಲ್ಮೇರು, ಜೋಧ್ಪುರ, ನಾಗೂರು ಅವೆಲ್ಲ ಹೋಗಿರೋ ಇಲ್ಲೇ ಹೋಗೋದು ಜಾಸ್ತಿ. ಪಂಜಾಬ್ಗೆ ಹೋಗೋ ಗಾಡಿನೂ ಹಿಂಗೆ ಹೋಗ್ತಾವೆ ಗುರು, ಮಧ್ಯಪ್ರದೇಶಕ್ಕೆ ಹೋಗೋದಿಲ್ಲ. ಬೇಲ್ ಗಾಡಿಗಳು ಹೋಗ್ತಾವಲ್ಲ, ನೋಡಿದೀವಲ್ಲ ನಾವು, ಸೀದಾ ಹಿಂಗೆ ಹೋಗೋದು ಅವರೂ. ಜೋಧ್ಪುರ, ನಾಗೂರು, ಸೀದಾ ಹನುಮಾನ್ ಘಾಟ್ ಹೋಗಿ ಹೋಗ್ತಾರೆ. ನಾವಿನ್ನೇನು ಹಿಂಗೆ ಹೋಗೋದು, ನಾವಿನ್ನೇನು ಅಷ್ಟು ದೂರ ಲೋಡ್ ಮಾಡಲ್ಲ. ನಮ್ದೇನಿದ್ರು ಅಲೆ ಉಲೆ ಮನೆ ಕಡೆ ಜಪಾನ್ ಅಷ್ಟೇ. ವಾರ ಒಂದು ಎಂಟರಿಂದ ಒಂಬತ್ತು ದಿವ್ಸದೊಳಗೆ ಊರ ಕಡೆಗೆ ಹೋಗ್ಬೇಕು ಅಷ್ಟೇ ನೋಡಿ. ಇಲ್ಲಿ ಒಂದು ಸ್ವಲ್ಪ ಸಿಕ್ಕಾಪಟ್ಲೆ ಗುಂಡಿ ಬಿದ್ದಾವ ಗುರು. ಮಳೆ ಬಂದರೆ ರೋಡ್ ಯಾವುದೋ ಗುಂಡಿ ಯಾವುದೋ ಗೊತ್ತೇ ಆಗೋದಿಲ್ಲ. ಅಲ್ಲೇ ಸೈಡಿಗೆ ಕೆಸರು ಕಾಣ್ತಾ ಇರ್ಬೋದು ನೋಡಿ. ಸೂರ್ಯನು ಕಾಣೆ ಆಗಿಬಿಟ್ಟಿದ್ದಾರೆ. ಅಲ್ಲೇ ಮನೆಗೆ ಹೋಗೋ ಟೈಮ್ ಆಗೈತೆ, ಐದೂವರೆ ಅಲ್ಲ, ಅವರು ಹೋಗ್ಬಿಡ್ತಾರೆ. ನಾಸಿಕ್ ಸಿಟಿ ದಾಟಕ್ಕೆ ಕಮ್ಮಿ ಅಂದ್ರು ಎಂಟು ಗಂಟೆ ಎಂಟೂವರೆ ಅದೇ ಆಗ್ತದೆ ನಮಗೆ. ಸಿಟಿ ದಾಟಕ್ಕೆ ಒನ್ ಅವರ್ ಬೇಕು ಗುರು, ಅಷ್ಟಕ್ಕೊಂದು ಇರ್ತದೆ ಟ್ರಾಫಿಕ್ಕು ನಾಸಿಕ್ನಾಗೆ. ಬನ್ನಿ ಹೋಗಿ ಸಿಗೋ ಮುಂದೆ.